ಹಾಯ್, ಹಲೋ, ನಮಸ್ಕಾರ. Welcome back my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇನ್ಮೇಲಿಂದ ವೀಡಿಯೋ ಡೈಲಿ ಲಾಗ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ಮೇಲಿಂದ ಡೈಲಿ ಲಾಗ್ ಬರ್ತಾ ಇರ್ತವೆ, ಸಪೋರ್ಟ್ ಮಾಡಿ. ಇಂದ ಲಾಗ್ ಮಾಡ್ತಾಯಿದ್ದೀನಿ. ಲಾಗ್ ಏನು ಅಂತಂದರೆ ಕುಕ್ಕಿಂಗ್ ಲಾಗ್. ಬನ್ನಿ, ಏನೋ ಒಂದು ಹೊಸ ರೆಸಿಪಿ, ನನಗೆ ಹೊಸದು, ನಿಮ್ಗೆ ಹೊಸದೇನೋ, ಬಟ್ ನಂಗೆ ಗೊತ್ತಿಲ್ಲ. ಒಂದು ಕಲ್ತಿದ್ದೆ, ಒಂದು ಸರಿ ಮಾಡಿದ್ದೆ, ಸೆಕೆಂಡ್ನೇ ಟೈಮ್. ಏನು ಎತ್ತ ಅಂತ ಬನ್ನಿ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಮಾಡ್ತಾಯಿರಿ ಅಂತ ಕೇಳ್ತಾ, ಏನೇನು ಬೇಕು ಐಟಮ್ಸ್ ಮತ್ತು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ.
ಇದ್ರ ನೇಮ್ ಬಂದು ಅವರೆಕಾಳು ಮಶ್ರೂಮ್ ಗ್ರೇವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂತ ಅಂದರೆ ಮಶ್ರೂಮು, ಅವರೆಕಾಳು ತಗೊಂಡು ಚಿಕ್ಕ ಅವರೆಕಾಳು ಮಾಡ್ಕೊಂಡಿರೋದು, ಮತ್ತು ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು. ಮಸಾಲೆಗೆ ಏನು ಬೇಕು ಅಂತ ನೋಡೋಣ ಬನ್ನಿ. ಟೊಮೊಟೊ ಹಣ್ಣು, ಈರುಳ್ಳಿ, ತೆಂಗಿನಕಾಯಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಕಾಳುಮೆಣಸು, ಚಕ್ಕೆ, ಲವಂಗ ಮತ್ತು ಒಣಮೆಣ್ಸಿನ್ಕಾಯಿ, ಇಷ್ಟೆಲ್ಲನೂ ಮಸಾಲೆಗೆ ರುಬ್ಕೊಳ್ಳೋಕೆ ಅಂತೇಳಿ ರೆಡಿ ಮಾಡ್ಕೊಂಡಿರೋದು. ಇದಕ್ಕೆ ಪುಡಿಗಳೇನು ಬೇಕು ಅಂತಂದರೆ ಮಸಾಲೆ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಅರಿಶಿನ, ಸಾಸಿವೆ, ಅಚ್ಚ ಖಾರದ ಪುಡಿ, ಸಾಂಬಾರು ಪೌಡ್ರು, ಉಪ್ಪು ಮತ್ತು ಎಣ್ಣೆ. ಮತ್ತು ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕಾದ ನಂತರ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ಪುದೀನ ಸೊಪ್ಪು, ನಾವು ತೊಳೆದು ಕಟ್ ಮಾಡ್ಕೊಂಡು ಮಡಿಕೊಂಡಿರುವಂತಹ ಪುದೀನ ಸೊಪ್ಪು ಹಾಕ್ಕೊಬೇಕು. ಪುದೀನ ಸೊಪ್ಪು ಮತ್ತು ಸಾಸಿವೆನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅವೆರಡು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಈರುಳ್ಳಿ ಒಗ್ಗರಣೆಗೆ ಅಂತ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ವಲ್ಲ, ಒಂದು ಮೀಡಿಯಮ್ ಈರುಳ್ಳಿ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ವಲ್ಲ, ಅದನ್ನು ಒಗ್ಗರಣೆಗೆ ಹಾಕಬೇಕು. ಇವಾಗ ಅದು ಈರುಳ್ಳಿ ಮತ್ತು ಪುದೀನ ಸೊಪ್ಪು, ಸಾಸಿವೆ ಇದನ್ನು ಮೂರೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಚಿಕ್ಕ ಅವರೆಕಾಳು ಮಾಡಿ ಮಡಿಕೊಂಡಿದ್ವಿ, ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರಿಲ್ದಿರೋ ರೀತಿ ಬೇರೆ ಪ್ಲೇಟ್ಗೆ ಹಾಕ್ಕೊಂಡು ವಾಶ್ ಮಾಡಿ ಚೆನ್ನಾಗಿ ಮಡಿಕೊಬೇಕು. ಚೆನ್ನಾಗಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ನಾವು ಚಿಕ್ಕ ಅವರೆಕಾಳು ತೊಳೆದು ಏನು ಮಡಿಕೊಂಡಿದ್ದೀವಿ ಅದನ್ನು ಒಗ್ಗರಣೆಗೆ ಹಾಕಬೇಕು. ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ, ಪಾತ್ರೆಗೆ ಹಾಕಬೇಕು. ತುಂಬಾ ಟೇಸ್ಟಿಯಾಗಿರ್ತದೆ, ಸಖತ್ತಾಗಿರುತ್ತೆ ಮಾತ್ರ. ಆ ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗೋವರೆಗೂ ಹಾಗೇ ಬಿಡಬೇಕು. ಅದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು. ಅದು ಫ್ರೈ ಆಗಕ್ಕೆ ಬಿಟ್ಟು ನಾವು ಮಸಾಲೆಗೆ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ವಲ್ಲ ಹಸಿ ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು ತೆಂಗಿನಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ವಲ್ಲ, ಮತ್ತು ಒಂದು ಮೀಡಿಯಮ್ ಸೈಜ್ 2 ಟೊಮೊಟೊ ಹಣ್ಣು ಮತ್ತು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ಆ ಮಸಾಲೆ ಚೆನ್ನಾಗಿ ರುಬ್ಬಾದಮೇಲೆ ನೋಡಿ ರುಬ್ತಾ ಇದ್ದೀನಿ. ಚೆನ್ನಾಗಿ ರುಬ್ಬಾದಮೇಲೆ ಅದನ್ನು ಎಷ್ಟು ಹೆಂಗೆ ಬಂದೈತೆ ಅಂತ ನೋಡಿಕೊಂಡು, ಸಣ್ಣ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರುಬ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಫ್ರೈ ಆಗೈತೆ ಏನು ಅಂತೇಳಿ ಅವರೆಕಾಳು ನೋಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಅದು ನೀರಲ್ಲೇ ಚೆನ್ನಾಗಿ ಅಲ್ಲೇ ಚೆನ್ನಾಗಿ ಬೆಂದಿರಬೇಕು. ಆವಾಗ ಟೇಸ್ಟ್ ಸಖತ್ತಾಗಿ ಬಂದಿರ್ತದೆ. ಒಗ್ಗರಣೆಯಲ್ಲೇ ಚೆನ್ನಾಗಿ ಬೆಂದಾಗ ಬೆಂದಿದೆ ಅಂತ ನೋಡಾದಮೇಲೆ ನಾವು ಮಸಾಲೆ ರುಬ್ಕೊಂಡಂತಹ ಮಸಾಲೆನೇ ಅದರೊಳಗಡೆ ಹಾಕಬೇಕು. ಹಸಿ ಮಸಾಲೆನೇ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು. ಮತ್ತು ಜಾಸ್ತಿನೂ ನೀರನ್ನ ಹಾಕೊಂಬಾರ್ದು ಇದಕ್ಕೆ ಗ್ರೇವಿಗೆ, ಯಾಕಂದರೆ ನಾವು ಮಶ್ರೂಮ್ ಹಾಕ್ತೀವಲ್ವ, ಮಶ್ರೂಮಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಕನ್ಸಿಸ್ಟೆಂಟಿ ಬೇಕು ಅಷ್ಟು ನೀರು ಹಾಕ್ಕೊಬೇಕು, ಜಾಸ್ತಿನೂ ನೀರು ಹಾಕ್ಕೊಬೇಡಿ. ಸಾಂಬಾರು ಬೇಕು ಅಂದರೆ ಸಾಂಬಾರು ಮಾಡ್ಕೊಬೋದು, ಗ್ರೇವಿ ಥರ ಬೇಕು ಅಂದರೆ ಗ್ರೇವಿ ಥರನೂ ಮಾಡ್ಕೊಬೋದು. ಆದರೆ ನೀರು ಮಾತ್ರ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ನಮ್ಮ ಮಶ್ರೂಮ್ ಹಾಕಲಿಲ್ಲ ಅಂದರೆ ನೀರು ಹಾಕೊಬೋದು ಜಾಸ್ತಿ. ಆದರೆ ಮಶ್ರೂಮ್ ಹಾಕ್ತೀವಿ ಅಂತಂದರೆ ಅದು ಮಶ್ರೂಮ್ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ, ಹಂಗಾಗಿ ಜಾಸ್ತಿ ನೀರೇನು ಹಾಕೋಕ್ಕೆ ಹೋಗ್ಬಾರ್ದು. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆಂಟಿ ಮಾಡಿಕೊಂಡು ಅದಕ್ಕೆ ಸಾಂಬಾರು ಪೌಡ್ರು 1 ಸ್ಪೂನು, ಅಚ್ಚ ಖಾರದ ಪುಡಿ 1 ಸ್ಪೂನ್ ಹಾಕೊಬೇಕು. ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೀವು. ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕೊಬೇಕು. ಅದಕ್ಕೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕೊಬೇಕು. ಅದು ಖಾರ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ನಾವು ಮೀಡಿಯಮಾಗಿ ಬೇಕಿತ್ತು, ಹಂಗಾಗಿ 1 ಸ್ಪೂನ್ ಹಾಕ್ಕೊಂಡಿದ್ದೆ ಅಚ್ಚ ಖಾರದ ಪುಡಿ, ಅಂದರೆ ಚಿಲ್ಲಿ ಪೌಡರು ಹಾಕ್ಕೊಂಡು ಅವೆಲ್ಲ ಆದಮೇಲೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಷ್ಟು ಕನ್ಸಿಸ್ಟೆಂಟಿ ಮಸಾಲೆ ಎಲ್ಲ ಹಾಕಿದ್ಮೇಲೆ ಎಷ್ಟು ಬರುತ್ತೆ, ಎಷ್ಟು ಕನ್ಸಿಸ್ಟೆಂಟಿ ಬಂತು ಅಂತ ನೋಡಿ. ನಮಗೆ ನೀರು ಬೇಕು ಅಂದರೆ ನೀರು ಹಾಕೋಬೋದು, ಇಲ್ಲ ಅಂತಂದರೆ ಸಾಕು ಅಂತ ಹೇಳಿ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಹಾಗೆಯೇ ಒಂದು 10 ನಿಮಿಷ ಕುದಿಯೋವರೆಗೂ ಮಶ್ರೂಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಮಡಿಕೊಂಡಿದ್ದೆ. ನೋಡಿ, 10 ನಿಮಿಷ ಆದಮೇಲೆ ಓಪನ್ ಮಾಡಿದೆ, ಈ ಥರ ಬಂದು ಕುದೀತಾಯಿತ್ತು. ನಾವು ಮಶ್ರೂಮ್ನೆಲ್ಲನೂ ಕಟ್ ಮಾಡಿಕೊಂಡು ಮಡಿಕೊಂಡಿದ್ವಲ್ಲ, ಅದನ್ನು ಇವಾಗ ಹಾಕೋತಾ ಇದ್ದೀವಿ. ಈ ಥರ ಕಟ್ ಮಾಡಿ 4 ಭಾಗ ಮಾಡ್ಕೊಂಡಿದ್ದೆ ಒಂದು ಮಶ್ರೂಮಲ್ಲಿ. ಅದು ಈ ಥರ ಕಟ್ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಒಬ್ಬೊಬ್ಬರು ಹಾಗೇ ಉಂಡೆ ಹಾಕ್ತಾರೆ, ನಂಗೆ ಆ ಥರ ಏನು ಇಷ್ಟ ಆಗಲ್ಲ, ಅದು ಉಪ್ಪು ಖಾರ ಚೆನ್ನಾಗಿ ಹಿಡಿಯಲ್ಲ. ಹಾಕಿ ಎಲ್ಲ ಮಿಕ್ಸ್ ಮಾಡಿ ನಮಗೆ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಹಾಕೊಬೋದು. ನನಗೆ ಅರಳುಪ್ಪು ಹಾಕಿ ಅಭ್ಯಾಸ, ಸಣ್ಣ ಉಪ್ಪೆಲ್ಲ ಅಷ್ಟು ಗೊತ್ತಾಗಲ್ಲ, ಹಂಗಾಗಿ ನಾನು ಜಾಸ್ತಿ ಯೂಸ್ ಮಾಡೋದೇ ಅರಳುಪ್ಪು, ಅದೇ ಚೆಂದ ಅಂತ ಅನ್ಕೋತೀನಿ. ಎಲ್ಲ ಮಿಕ್ಸ್ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಲೋ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಟ್ಬಿಡಬೇಕು. ಒಂದು ಲೋ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಓಪನ್ ಮಾಡಬೇಕು. ಈ ಥರ ಎಲ್ಲ ಕುದ್ದು ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾನು ರೈಸ್ಗೋಸ್ಕರ ಮಾಡ್ಕೊಂಡಿದ್ದು, ಸಾಂಬಾರು ಅಲ್ಲ ಗ್ರೇವಿನೂ ಅಲ್ಲ ಅನ್ನೋ ರೀತಿ ಮಧ್ಯದಲ್ಲಿ ಆ ಥರ ಗ್ರೇವಿ ಸಹ ಇತ್ತು, ತುಂಬಾ ಟೇಸ್ಟಿಯಾಗಿತ್ತು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸಿ ನಾನು ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ರೆಡಿ ಆಯಿತು ನೋಡಿ. ತುಂಬಾ ಮಟನ್ ಸಾಂಬಾರು ಫೀಲು. ನಾವು ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಇವಾಗ ಬಿಟ್ಬಿಟ್ಟಿದ್ದೀವಿ, ಮೊದಲೆಲ್ಲ ತಿಂತಿದ್ವಿ, ಮುಂದೆ ತಿಂತೀವಿ. ಒಂದು ಸ್ವಲ್ಪ ದಿನ ಗ್ಯಾಪ್ ಇತ್ತು, ಹಂಗಾಗಿ ಮಟನ್ ಸಾಂಬಾರು ಫೀಲೇ ಇತ್ತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಮಾತ್ರ ಮಟನ್ ಸಾಂಬಾರು ರೀತಿಯೇ ಇತ್ತು. ನಮ್ಮ ಹಸ್ಬೆಂಡ್ ಕೆಲಸದಿಂದ ಬಂದು ನಾನು ಸುಮ್ಮನೆ ಹಾಗೆ ಟಿವಿ ನೋಡ್ತಾ ಕೂತಿದ್ದೆ. ಅವ್ರು ಬಂದು ಹಾಗೆ ಮಾತಾಡ್ಸೋರು, ಹಾಗೆ ವೀಡಿಯೋ ಮಾಡ್ಕೊಂಡೆ. ನಾವು ಊಟ ಮಾಡ್ಕೊಂಡು ಬೇಗನೆ ಮಲ್ಕೊಂಡು ಬೆಳಗ್ಗೆಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಅಂತ ಹೇಳಿ ಬೆಳಗ್ಗೆನೇ ಬೇಗ ಎದ್ದು, ಗುರುವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ನಾವು ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ದೀಪ ಹಚ್ಚಿ ನಾವು ರೆಡಿಯಾಗಿ ಹೊರಟಿದ್ದೆ ಹೊನ್ನವ ಮಂತ್ರಾಲಯಕ್ಕೆ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಿದ್ದೆ, ನಾನು ಹೇಳ್ತಿದ್ದೆ, ನಮ್ಮ ಹಸ್ಬೆಂಡು ಹೇಳ್ತಿದ್ರು. ನಾನೊಂದು ಸರಿ ಹೋಗಿದ್ದೆ, ಅದು 1 ಇಯರ್ ಬ್ಯಾಕ್ ಹೋಗಿದ್ದೆ ಅಷ್ಟೇ ನಮ್ಮ ಅಕ್ಕನ ಜೊತೆ ಬಸ್ಸಲ್ಲಿ. ಇವಾಗ ಹೋಗೋದ ಅಂತ ಹೇಳಿ ಇವತ್ತು ಕಾಲ ಕೂಡ್ಬತ್ತು. ತುಂಬಾ ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ದು, ಇವತ್ತು ಹೋಗ್ತಾ ಇದ್ವಿ ಇಬ್ಬರೂ. ನನಗೆ ಅವಾಗ ಹೋಗಿದ್ದೆ ಅಷ್ಟು ರೋಡ್ ನೆನಪಿರಲಿಲ್ಲ. ನಮ್ಮ ಹಸ್ಬೆಂಡು ವೀಡಿಯೋಸ್ ಎಲ್ಲ ನೋಡಿದರು ಇನ್ಸ್ಟಾಗ್ರಾಮಲ್ಲಿ, ಹಂಗಾಗಿ ರೋಡೆಲ್ಲ ನೋಡ್ಕೊಂಬಿಟ್ಟಿದ್ರು. ರೋಡ್ ಮತ್ತು ಅಲ್ಲಿ ಎಲ್ಲ ಗುಂಡಿ ತೆಗ್ದಿದ್ರು, ಹಂಗಾಗಿ ಇಲ್ಲಿ ಕಟ್ ರೂಟ್ ಅಂತ ಇದೆ, ಅಲ್ಲಿ ಹೋಗ್ತಿದ್ವಿ. ತುಂಬಾ ಮಾಮೂಲಿ ರೋಡ್ ಗೊತ್ತಲ್ಲ, ಎಲ್ಲ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ರೋಡು, ಇನ್ನೇನು ಮಾಡೋದು ಅಂತ ಹೇಳಿ ಹೋಗ್ತಿದ್ವಿ. ಅವರು ವೀಡಿಯೋದಲ್ಲಿ ನೋಡ್ಕೊಂಬಿಟ್ಟು ರೋಡೆಲ್ಲನೂ ಅಲ್ಲಿ ಮರ ಐತೆ ಅಲ್ವಾ ಅಂತ ಹೇಳಿ ಹೇಳ್ತಿದ್ರು ನೋಡಿ.
ಗೊತ್ತೇ ಇಲ್ಲ ಬಂದಿರೋದು ಒಂದ್ಸರಿ.
ಏ ಬಂದಿದವ ಗುರು, ಮೊನ್ನೆ ಬಂದೋಗಿನಿ.
ಬಂದೀನಿ ಬಂದೀನಿ ಅಂತ ಬರೀ ಡವ್ವೆ ಮಾಡೋದು. ಯಾರ ಜೊತೆ ಬಂದಿದ್ದೆ?
ಒಂದ್ ಜೊತೆ ಬಂದು ಹೋಗಿದ್ದೆ.
ಯಾರ ಜೊತೆ ಬಂದಿರೋದು?
ಈಗ ಅಲ್ಲಿ ಇನ್ನೊಂದು ದೊಡ್ಡ ಹುಣ್ಸೆ ಮರ ಇದೆ ಅಂತ.
ಅಲ್ಲ, ಅದೇ ಅದೇ ಏನು ಗೊತ್ತೇ ಇಲ್ಲ.
ನಾನು ಹೇಳಿ
ಗಾಡಿ ಪಾರ್ಕಿಂಗ್ ಹಾಕ್ಬೇಕು. ಎತ್ತಾಗ ಹೋಗ್ಬೇಕು ಅಂದ್ರೆ ಗಾಡಿ ಪಾರ್ಕಿಂಗ್ ಹಾಕ್ಬೇಕು. ಬಂದಿ ಎಷ್ಟು ಜನ.
ಇದು ಕುರ್ಚಿ ಕೊಡು.
ಎಷ್ಟ್ ಚೆನ್ನಾಗ್ ಕಾಣಿಸ್ತದ ನೋಡು. ಸ್ಲೀಪರ್ ಆ ಕಡೆ ಅಲ್ಲಿ ಊಟ ಮಾಡ್ತಾವ್ರ ನೋಡು.
ಏ ಅಲ್ಲಿ.
ಕಾಲ್ ತೊಳ್ಕೊಂಡ್ ಹೋಗೋದು ಅಲ್ಲಿ ಫಸ್ಟ್. ಇದು ದೇವಸ್ಥಾನ ಇದು ಇಷ್ಟ ಇದ್ದಿದ್ದು, ಎಲ್ಲ ಮುಂದೆ ಮಾಡ್ತಾವ್ರೆ. ಗೊತ್ತಿದ್ರೆ ಹೇಳ್ಬೇಕು ಹಿಡ್ಕ.
ಬೆಳಗ್ಗೆನೆ ಹೋಗಿದ್ವಿ, ನಮಗಿಂತ ತುಂಬ ಜನನೇ ಹೋಗಿದ್ರು. ತುಳಸಿ ತಗೊಂಡು ಒಳಗಡೆ ಹೋದ್ವಿ. ಅದರಲ್ಲೆಲ್ಲ ಈ ಜಾಗ ಚಿಕ್ಕದಾಗ್ಬಿಟ್ಟೈತೆ, ಅಲ್ಲೆಲ್ಲ ಕೆಲಸ ಮಾಡ್ತವ್ರಲ್ವ, ಹಂಗಾಗಿ ತುಂಬ ಜನನೂ ಇದ್ದರು. ಇನ್ನು ದೇವ್ರಿಗೆ ಅಲಂಕಾರ ಕೂಡ ಏನೂ ಮಾಡಿರಲಿಲ್ಲ. ತುಪ್ಪದ ದೀಪ ಹಚ್ಚೋರು ತುಪ್ಪದ ದೀಪ ಹಚ್ತಿದ್ರು, ಕಾಯಿ ಕಟ್ಟೋರು ಇನ್ನು ಬಂದು ಪೂಜೆ ಮಾಡೋರು ಪೂಜೆ ಮಾಡ್ತಾಯಿದ್ರು. ತುಂಬ ಜಾಗ ಚಿಕ್ಕದು ಅಂತ ನಂಗೆ ಅನ್ನಿಸ್ತು. ಇವಾಗ ಕೆಲಸ ಮಾಡ್ತವ್ರಲ್ವ, ಹಂಗಾಗಿ ನಾವು ನೆಕ್ಸ್ಟ್ ಬರೋಣ ಎಲ್ಲ ರೆಡಿ ಆದಮೇಲೆ ಅಂತ ಹೇಳಿ ಊಟ ಮಾಡಿಕೊಂಡು ಬಂದ್ವಿ.
ನಾವು ಇವಾಗ ಊಟ ಮಾಡಿ ತಟ್ಟೆ ತೊಳೆಯಕ್ ಹೋಗ್ತಾ ಇದೀವಿ.
ಇವತ್ತಿನ ದಿನ ಇಷ್ಟ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.